ಹೋಗಿ ಅರಿವಿನ ಜೋಳಿಗೆ ಬಂದಿದೆ. ತುಂಬುವ ಜೋಳಿಗೆ ಹೋಗಿ ತುಂಬದ ಜೋಳಿಗೆ ಬಂದಿದೆ. ಈ ಜೋಳಿಗೆಯ ಹಿಡಿದು ತಿರುಗಿದೆ ತೆರೆಯ ದೊರೆಗಳ ಮನೆ ಮನೆಗೆ. ನೀಡಿದರವರು ಬೇಡಿದುದ ಬೇಡದುದ. ಓಡಿ ಬಂದೆ ಮನೆಗೆ ನೋಡುವ ಆತುರದಿಂದ, ಉಕ್ಕುವ ತವಕದಿಂದ. ಓಡಿದೆ, ಕೂಡಿದೆ, ಬಾಡಿದೆ, ಬರಿದೋ ಬರಿದು ಜೋಳಿಗೆ. ಸಾಲದಕ್ಕೆ ತೂತು ಬಿದ್ದ ಜೋಳಿಗೆ. ಈ ತೂತು ಬಿದ್ದ ಜೋಳಿಗೆಯನ್ನ ಸುಬುದ್ಧಿ ಎಂಬ ದಾರದಿಂದ, ಸುಜ್ಞಾನ ಎಂಬ ಸೂಜಿಯಿಂದ ಹೊಲಿದುಕೊಳ್ಳಬೇಕಾಗುತ್ತದೆ. ಪ್ರಾತಸ್ಮರಣೀಯ ಬಸವಾದಿ ಪ್ರಮಥರನ್ನ, ಶ್ರದ್ಧೇಯ ಪಂಚಾಚಾರ್ಯರನ್ನ, ಈ ನಾಡಿನ ತಪಸ್ವಿ ಆಗಿರುವಂತಹ ಬಾಲಲೀಲಾ ಸಂಗಮೇಶ್ವರ ಅಜ್ಜನನ್ನ ಸ್ಮರಣೆ ಮಾಡಿಕೊಂಡು ಇವತ್ತಿನ ಅಜ್ಜನ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ದೀಪೋತ್ಸವ, ಆಧ್ಯಾತ್ಮಿಕ ಪ್ರವಚನ, ಅನೇಕ ಕಾರ್ಯಕ್ರಮಗಳ ಸಾನ್ನಿಧ್ಯವನ್ನು ವಹಿಸಿರುವಂತಹ ಹಿರಿಯರು, ಮಾರ್ಗದರ್ಶಕ ಪೂಜ್ಯರಾಗಿರುವಂತಹ ಕೂಲಿಯ ಸುತಗಟ್ಟಿಯ ಹಲವಾರು ಶಾಖಾ ಮಠಗಳ ಅಧಿಪತಿಗಳಾಗಿರುವಂತಹ ಪೂಜ್ಯ ಶ್ರೀ ಗುರು ಉಮೇಶ್ವರ ಶಿವಾಚಾರ್ಯ ಅಪ್ಪಗಳವರಲ್ಲಿ ಅನಂತ ಪ್ರಣಾಮಗಳನ್ನು ಸಲ್ಲಿಸಿ, ಪ್ರವಚನವನ್ನ ನಿಮಗೆಲ್ಲರೂ ಕೂಡ ನೀಡುತ್ತಾ ಇರುವಂತಹ ನಮ್ಮ ದೊಡವಾಡದ ಪ್ರವಚನ ಕೇಸರಿಯಾಗಿರುವಂತಹ ಪೂಜ್ಯ ಜಡಿಸಿದ್ದೇಶ್ವರ ಶಿವಾಚಾರ್ಯ ಅಪ್ಪಗಳಲ್ಲಿ ಅನಂತ ಪ್ರಣಾಮಗಳನ್ನು ಸಲ್ಲಿಸಿ, ಹಾಗೆ ನಮ್ಮ ಸಂಗೊಳ್ಳಿಯ
ದಯವಿಟ್ಟು ಎಲ್ಲರೂ ಕೂಡ್ರಿ. ದಯವಿಟ್ಟು ಇನ್ನೊಂದು 5 ನಿಮಿಷ ಕೂಡ್ರಿ, ಎಲ್ಲರೂ ಕೂಡ್ರಿ, ತಾಯಂದ್ರ ಕೂಡ್ರಿ.
ದಯವಿಟ್ಟು ಕುಳಿತುಕೊಳ್ಬೇಕು. ಒಂದು 10 ನಿಮಿಷಗಳಲ್ಲೇ ಉಪದೇಶಾಮೃತವನ್ನ ಪೂಜ್ಯರು ಸಲ್ಲಿಸಲಿದ್ದಾರೆ. ಬಂಧುಗಳೇ, ಇನ್ನೂ ರಸಮಂಜರಿ ಕಾರ್ಯಕ್ರಮ ಜರುಗ್ತಾ ಇದೆ. ರಸಮಂಜರಿ ಕಾರ್ಯಕ್ರಮಕ್ಕೆ ಏರ್ಪಾಟಾಗಿದೆ. ಇದೇ ವೇದಿಕೆ ಮೇಲೆ ರಸಮಂಜರಿ ಕಾರ್ಯಕ್ರಮ ಕೂಡ ಜರುಗ್ತಾ ಇದೆ. ತಾವೆಲ್ಲ ಕಣ್ತುಂಬಿಕೊಳ್ಳುವಂಥದ್ದು. ಈಗ ಪರಮ ಪೂಜ್ಯರಿಂದ ಉಪದೇಶಾಮೃತ.
ಸಂಗೊಳ್ಳಿಯ ಗುರುಲಿಂಗ ಶಿವಾಚಾರ್ಯಪ್ಪಗಳಲ್ಲಿ ಅನಂತ ಪ್ರಣಾಮಗಳನ್ನು ಸಲ್ಲಿಸಿ, ಏನಿಗೆಯ ವಿರೂಪಾಕ್ಷ ಆಚಾರ್ಯವರಲ್ಲಿ ಶರಣಾರ್ಥಿಗಳನ್ನು ಅರ್ಪಿಸಿ, ಕಲಾವಿದರಲ್ಲಿ, ಎಲ್ಲ ಗಣ್ಯಮಾನ್ಯರಲ್ಲಿ, ಇಲ್ಲಿ ಆಸೀನರಾಗಿರುವಂತಹ ಎಲ್ಲ ಶರಣ ಬಂಧುಗಳಲ್ಲಿ, ಮಾತೆಯರಲ್ಲಿ ಶರಣು ಶರಣಾರ್ಥಿಗಳು. ಬಸವೇಶ್ವರ ಮಹಾರಾಜ್ ಕಿ, ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ. ಎಲ್ಲರೂ ಹೊಟ್ಟೆ ಹಸದ ಅನ್ನಕತ್ತಿಲ್ಲೋ ಅಥವಾ ಸಂತಿ ಮಾಡಿ ಬ್ಯಾಸರಾಗಿ ಇವತ್ತು ಸಂತ್ಯಾಗ ಏನಾತ ಅನ್ನೋದು ಮಾತಾಡಕ್ ಕುಂತಿರು. ಒಂದ ಒಂದು ಸಮಾಜದೊಳಗ ಒಬ್ಬರು ಸತ್ತಿದ್ರು. ಅವ್ರನ್ನ ನಾಲ್ಕು ಮಂದಿ ಹೊತ್ಕೊಂಡು ಹೊಂಟಿದ್ರು. ಹೊತ್ಕೊಂಡು ಹೋಗಬೇಕಾದ್ರ ಹಾದಿ ಒಳಗ ಅಪ್ಪ ಮಗ ಇಬ್ರು ಹೊಂಟಿದ್ರದ ಹಾದ್ಯಾಗ. ಸಣ್ಣ ಹುಡುಗ ಅವ್ರ ಅಪ್ಪನ ಕೇಳ್ತಾನ, ಈ ಒಂದು ಹೆಣ ಹೊಂಟಿದ್ರ ಮುಂದೆ ಬಾರಿಸ್ತಿರ್ತಾರ, ನಡುವ ಚುಮ್ಮರಿ ಹಾರಿಸ್ತಿರ್ತಾರ, ಹಿಂದ ಹಾಡವ್ರು ಇರ್ತಾರ, ಭಜನಾ ಅನ್ನೋರು ಇರ್ತಾರ, ಸ್ಮರಣೆ ಅನ್ನೋರು ಇರ್ತಾರ, ಹಿಂದ ಅಳವ್ರು ಇರ್ತಾರ. ಹಿಂಗ ಹೋಗ್ಬೇಕಾದ್ರ ಆ ಮಗ ಅಪ್ಪನ ಕೇಳ್ತಾನ. ಏನ್ ಕೇಳ್ತಾನೆ ಅಂತ ಹೇಳಂದ್ರ, ಯಪ್ಪ, ಇಲ್ಲೆಲ್ಲರೂ ಅದಾರಲ್ಲ, ಈ ಕೆಳಗ ಇದ್ದವ್ರೆಲ್ಲರೂ ಬಾರ್ಸಾಕತ್ತಾರ, ಅವ್ರೇನು ನಾಮಸ್ಮರಣೆ ಮಾಡಕತ್ತಾರ, ಹಾಡಕತ್ತಾರ, ಮ್ಯಾಗ ಇದ್ದವ್ ಏನು ಅನ್ನವಲ್ಲ, ಗಪ್ಪ ಕುಂತಾನಲ್ಲ ಅಂತಂತಾನ. ಅವಾಗ ಅವ್ರಪ್ಪ ಹೇಳ್ತಾನಂತ, ಏನಿಲ್ಲ, ಕೆಳಗಿದ್ದವ್ರು ಬದುಕ್ಯಾರು, ಅವನು ಹೋಗ್ಯಾನ, ಅದಕ್ಕೆ ಅನ್ನವಲ್ಲಪ್ಪ ಅಂತ ತಿಳ್ಕೊಂಡು. ಶ್ರೀ ಗುರು ಬಾಲಲೀಲಾ ಸಂಗಮೇಶ್ವರ ಮಹಾರಾಜ್ ಕಿ. ಅದಿರೋ ಯಾವ ಲಿಸ್ಟಿಗೆ ಸೇರಿಸ್ಬೇಕು ನಿಮ್ಮನ್ನ? ಇನ್ನೊಂದ್ಸರಿ ಅಂತ ಬಸವೇಶ್ವರ ಮಹಾರಾಜ್ ಕಿ. ಹಿಂಗ ಬರ್ಬೇಕ ಸರಳ. ಯಮ ಬಂದಾನಂದ್ರ ನಮ್ಮ ಮಂದಿಗೆ ಎಚ್ಚರ ಆಕೈತಿ, ಇಲ್ಲ ಅಂದ್ರೆ ಏನು ಇಲ್ಲ ಇಲ್ಲ. ನೋಡ್ರಿ, ನಾವು ಎದಕ್ಕ ಈ ಅಜ್ಜನ ಮಠಕ್ಕೆ ಬಂದು ಕುಂತೀವಿ ಅಂತ ಹೇಳಂದ್ರ, ನಿಮ್ಮ ಓನ್ಯಾಗ ನಿಮ್ಮ ಮನಿ ಮುಂದೆ ಒಂದೊಂದು ದೀಪ ಹಚ್ಚಿಡ್ಬೋದಾಗಿತ್ತು. ನಿಮ್ಮ ಓನ್ಯಾಗ ನಿಮ್ಮ ಬಾಗಿಲ ಮುಂದ ನೀವೆಲ್ಲರೂ ದೀಪ ಹಚ್ಚಿರಿ, ನಿಮ್ಮ ರಸ್ತೆಗಳಲ್ಲಿ ದೀಪವನ್ನು ಹಚ್ಚಿರಿ, ರಂಗೋಲಿ ಹಾಕಿರಿ, ಮತ್ತ ಬಂದ ಅಜ್ಜನ ಸನ್ನಿಧಾನದೊಳಗ ಕುಂತ್ಕೊಂಡು ಅಜ್ಜನ ಗುಡ್ಯಾಗನೂ ಕೂಡ ಅವನ ದೀಪಕ್ಕೂ ಒಂದಿಷ್ಟು ಎಣ್ಣೆ ಹಾಕಿ ಬತ್ತಿ ಕೊಟ್ಟ ಇಲ್ಲಿ ಬಂದು ಕುಂತ್ಕೊಂಡಿರಿ ಅಂತ ಹೇಳಿ ಅಂದ್ರೆ ಇದಕ್ಕೆ ಏನೋ ಒಂದು ಕಾರಣ ಐತಿ, ಇರ್ಬೇಕಲ್ಲ. ಸುಮ್ಮನೆ ನಾವು ಬಂದು ಕುಂಡ್ರಲಿಕ್ಕೆ ಸಾಧ್ಯನೇ ಇಲ್ಲ. ಇವತ್ತ ಸಂಸಾರದೊಳಗ ಸಂತಿ ಒಳಗ ಇರ್ತೀವಿ, ಮತ್ ಇಲ್ಲಿ ಬಂದು ಸಂತ್ಯಾಗ ಬೀಳ್ತೀವಿ ಅನ್ನೋದು ತಪ್ಪ, ಹೌದಲ್ಲ? ಆ ಸಂತಿನ ಒಂದು ಕ್ಷಣ ಮರಿಬೇಕಂತ ತಿಳ್ಕೊಂಡು ಬಂದು ಕುಂತವ್ರು ನಾವೆಲ್ಲ. ಆದ್ರ ಆ ಸಂತಿ ಬಗ್ಗೆನ ಮಾತಾಡಕತ್ತೀವಿ ಅಂತ ಹೇಳಂದ್ರ ಇಲ್ಲಿ ಬಂದು ಕುಂತಿದ್ದಕ್ಕೆ ಏನ್ ಸಾರ್ಥಕ ಆಕ್ಕತಿ? ಹೌದಲ್ಲ? ಒಂದ್ ಮಾತು ನೆನಪಿಟ್ಕೊಳ್ರಿ, ಗುಡಿ ಗುಂಡಾರ ಈ ಎಲ್ಲವುಗಳಲ್ಲಿಯೂ ಕೂಡ ಪುರಾಣ ಪ್ರವಚನ ಇಂತಹ ಎಲ್ಲ ಮಹಾತ್ಮರು ಬರೋದು ಯಾಕ ಅಂತ ಹೇಳಂದ್ರ ನಮ್ಮ ಮನಸ್ಸು ಹಗರ ಮಾಡಾಕ ಬಂದಿರ್ತಾರ ಹೊರತು ನಿಮಗ್ ವಜ್ಜೆ ಮಾಡಾಕ ಬಂದಿರುವುದಿಲ್ಲ. ಎಷ್ಟು ಅದ್ಭುತವಾಗಿರುವಂತಹ ಪರಿಕಲ್ಪನೆಯನ್ನ ನಮ್ಮ ಹಿರಿಯರು ಕೊಟ್ಟಾರ ಅಂತ ಹೇಳಂದ್ರ, ನಾನ್ ನಿಮಗ್ ಪ್ರಶ್ನೆ ಮಾಡ್ತೀನಿ, ನಿಮ್ಮ ಮನಿ ಒಳಗ ಎಲ್ಲಾರ ಮನ್ಯಾಗ ಜಗಲಿ ಅದಾವ, ಅದಾವಿಲ್ಲ? ಒಂದಿಟ ಮಾತಾಡ್ರಿ, ನೀವು ನೀವು ಮಾತಾಡೋದ್ ಬಿಟ್ಟು ನನ್ನ ಜೊತೆ ಮಾತಾಡ್ರಿ. ಒಂದಿಟ 5 ನಿಮಿಷ ಮಾತಾಡ್ತೇನೆ, ಬಹಳ ತಗೋಲ್. ಪೂಜಾರ ಆಶೀರ್ವಚನ ಅದ, ಕೇಳಬೇಕಾಗೈತಿ. 5 ನಿಮಿಷ ಕರೆಕ್ಟ್ ನೀವು ನಾ ಕೇಳಿದಂಗ ಒಂದಿಷ್ಟು ಉತ್ತರ ಹೇಳ್ಬಿಡ್ರಿ, ಬಡ ಬಡ ಮುಗಿಸ್ಬಿಡ್ತೇನೆ. ನಿಮ್ಮ ಮನ್ಯಾಗ ಎಲ್ಲಾರ ಮನ್ಯಾಗ ಜಗಲಿ ಅದಾವ, ಅದಾವಲ್ಲ? ಆ ಜಗಲಿ ಮ್ಯಾಲ ನಿಮ್ಮ ಮನಿ ದೇವ್ರ ಅದಾವಿಲ್ಲ? ಅವು ಮೂರ್ತಿಲೇ ಇರುವಲ್ವ ಯಾಕ, ಅಥವಾ ಫೋಟೋದಾಗರ ಇರುವಲ್ವ ಯಾಕ? ಮತ್ ಎಲ್ಲೆಲ್ಲಿ ಹೋಗಿರ್ತೀರ ಅಲ್ಲೆಲ್ಲ ತಗೊಂಡು ಬಂದು ಎಲ್ಲಾ ದೇವ್ರನ್ನು ಇಟ್ಕೊಂಡಿರ್ತೀರಿ, ಹೌದಿಲ್ಲ? ಆ ಎಲ್ಲಾ ದೇವ್ರನ್ನು ಜಗಿಲ್ ಮೇಲೆ ಇಟ್ಕೊಂಡಿರಿ. ಜಗಲಿ ಮೇಲೆ ಅಷ್ಟ ಇರೋದು ಬೇಡ, ನಮ್ಮ ಮನೆಗೆ ಬರಗೋಡಕ ನೀನ ಕಾಣ್ಬೇಕಂತೇಳಿ ಮುಂದಿನ ಬಾಗಲ್ದಾಗೂ ಎಲ್ಲ ಹಾಕೊಂಡು ಇಟ್ಕೊಂಡಿರಿ. ಅಷ್ಟ ಸಾಲಂಗಿಲ್ಲ ಅಂತ ತಿಳ್ಕೊಂಡು ಅಡಿಗೆ ಮನ್ಯಾಗ ಹಾಕೊಂಡು ಇಟ್ಕೊಂಡಿರಿ. ಅಡಿಗೆ ಮನ್ಯಾಗೂ ಬೇಡ, ನೀ ನನಗ ಮತ್ತ ಮಕ್ಕಳು ಕೋಲೆ ಒಳಗನು ಇರ್ಬೇಕಂತ ತಿಳ್ಕೊಂಡು ಅಲ್ಲಿಯೂ ಹಾಕೊಂಡು ಇಟ್ಕೊಂಡಿರಿ. ಇಟ್ಕೊಂಡಿರಿಲ್ಲ? ಹಾಕೊಂಡು ಇಟ್ಕೊಂಡಿರಿಲ್ಲ? ಹಂಗಾದ್ರ ನಾನ್ ನಿಮಗ್ ಪ್ರಶ್ನೆ ಮಾಡ್ತೀನಿ, ಆ ಎಲ್ಲಾ ದೇವರನ್ನ ನಿಮ್ ಮನ್ಯಾಗ ತಂದು ಇಟ್ಕೊಂಡಿರಿ, ನಿಮ್ಮ ಜಗಲಿ ಮೇಲೆ ಇಟ್ಕೊಂಡಿರಿ. ಹಂಗಾದ್ರ ಆ ಎಲ್ಲಾನು ಬಿಟ್ಕೊಟ್ಟು ಬಂದು ಈ ಅಜ್ಜನ ಮಠದಾಗ ಯಾಕೆ ಕುಂತೀರಿ? ಹೇಳ್ರಿ ನೋಡೋಣ, ಯಾಕೆ ಕುಂತೀರಿ? ಹಂಗ ಸುಮ್ಮನೆ ಯೋಚನೆ ಮಾಡ್ರಿ, ಹೌದಲ್ಲ? ಇವತ್ತ ಇಷ್ಟೆಲ್ಲ ಮಹಾತ್ಮರು ಬಂದಾರ, ಈ ಎಲ್ಲಾ ಮಹಾತ್ಮರು ಬಂದಾರ, ಅವರೆಲ್ಲ ಆಶೀರ್ವಚನ ನೀಡಾಕತ್ತಾರ, ಪ್ರವಚನ ನೀಡಾಕತ್ತಾರ. ಇವತ್ತು ಫಾಸ್ಟ್, ಇವತ್ತ ಬಹಳ ಮುಂದಿರುವಂತಹ ಜನರೇಷನ್ ನೀವೆಲ್ಲ. ಕೈ ಒಳಗ ಒಂದು ಕ್ಷಣ ಯೂಟ್ಯೂಬಿನೊಳಗ ಪ್ರವಚನ ಅಂತ ಹೊಡೆದ್ರ 100 ಪ್ರವಚನ ಬರ್ತಾವ. ಅಲ್ಲೇ ಕುಂತ್ಕೊಂಡು ಅಲ್ಲೇ ದೇವ್ರ ನಾಮಸ್ಮರಣೆ ಮಾಡುವುದಾಗಿತ್ತ. ಆದ್ರ ನಮ್ಮ ಪರಂಪರೆ, ನಮ್ಮ ಸಂಸ್ಕೃತಿ, ನಮ್ಮ ಸಂಸ್ಕಾರ ಹೆಂಗ ಐತಿ ಅಂತ ಹೇಳಂದ್ರ ಒಂದ್ ಕ್ಷಣ ನೆನಪಿಟ್ಕೊಳ್ರಿ. ನಮ್ಮ ಮನ್ಯಾಗ 1000 ದೇವರು ಇರುವಲ್ವ ಯಾಕ, ನಮ್ಮ ಮನಿ ಒಳಗ 100 ಜಗಲಿ ಇರುವಲ್ವ ಯಾಕ, ಆ ಎಲ್ಲಕ್ಕಿಂತಲೂ ನಮ್ಮ ಮನಿ ಒಳಗ ಏನು ಸಿಗಂಗಿಲ್ಲ ಅಂತ ಹೇಳಂದ್ರ ನಮ್ಮ ಮನಿ ಒಳಗ ಶಾಂತಿ ಅನ್ನೋದು ಸಿಗಂಗಿಲ್ಲ, ನಮ್ಮ ಮನಿ ಒಳಗ ನೆಮ್ಮದಿ ಅನ್ನೋದು ಸಿಗಂಗಿಲ್ಲ. ಸಂಸಾರದ ಸಂತಿ ಒಳಗ ಬಿದ್ದ ನಾವೆಲ್ಲರೂ ಕೂಡ ಹೊಳ್ಳಾಡಕತ್ತೀವಿ. ಅದ ಗದ್ದಲ, ಅದ ಜಂಜಾಟ ಎಲ್ಲ ಇಟ್ಕೊಂಡು ಅಲ್ಲೇ ಕುಂತೀವಿ ಅಂತ ಹೇಳಂದ ಮ್ಯಾಲ ಆ ದೇವ್ರು ಏನ್ ಮಾಡುವುದವ? ಇಲ್ಲಿ ಬದುಕಿರುವಂತಹ ಮಾತನಾಡುವ ದೇವರು ಸಿಗ್ತಾವ. ಬಾಲ್ಯದ ಸಂಗಮೇಶ್ವರ ಅಜ್ಜನಂತಲ್ಲಿ ಹೋಗಿ ಕುಂತ್ಕೊಂಡ, ಯಜ್ಜ ನನಗ ಒಂದಿಷ್ಟು ಹಿಂಗ ಕಷ್ಟದ, ನೀನು ನನಗ ಪರಿಹರಿಸು ಅಂತ ತಿಳ್ಕೊಂಡು ಒಂದು ಕ್ಷಣ, ಒಂದು ತಾಸ ಇಲ್ಲಿ ಕುಂತ್ಕೊಂಡು ಮಹಾತ್ಮರ ಮಾತು ಕೇಳಿಬಿಟ್ರೆ ಸಾಕ, ನೆಮ್ಮದಿ ಅನ್ನೋದು ಸಿಗ್ತದ, ಶಾಂತಿ ಅನ್ನೋದು ಸಿಗ್ತದ. ಅದಕ್ಕೆ ನಮ್ಮ ಭಾರತದ ಪರಂಪರೆ ಸಂಸ್ಕೃತಿ ಹೆಂಗೈತಿ ಅಂತ ಹೇಳಂದ್ರ, ನಿಮ್ಮ ಮನೆಯೊಳಗ ಸಾವಿರ ದೇವರಿರ್ಲಿ, ನಿಮ್ಮನ್ನ ಕರ್ಕೊಂಡು ಬಂದ ಆ ಭಗವಂತ ಕುಂಡ್ರಿಸುವಂತಹ ಶಕ್ತಿಯನ್ನ ಇಂತಹ ಮಹಾತ್ಮರ ಕೈಯಲ್ಲಿ ಕೊಟ್ಟಾನ. ನೀವೆಲ್ಲರೂ ಶಾಂತಿ ನೆಮ್ಮದಿಯನ್ನ ಅರಸಿ ಇಲ್ಲಿ ಕುಂತೀರಿ ಅನ್ನುವಂತಹದ್ದು ಖರೇ ಅನ್ನುವಂತಹದ್ದಷ್ಟೇ. ಹೌದಲ್ಲ? ಇಷ್ಟಕ್ಕ ಕುಂತೀವಿ ನಾವು, ಇಷ್ಟಕ್ಕ ಕುಂತೀವಿ ಪುಣ್ಯಾತ್ಮರು, ಮತ್ತೆ ಅದಕ್ಕೂ ಅಲ್ಲ. ಅದಕ್ಕ ನಾವು ಬಹಳ ಸೂಕ್ಷ್ಮ ನೆನಪಿಟ್ಕೊಳ್ಬೇಕು, ಬದುಕಿನೊಳಗೆ ಹೆಂಗ ನಡ್ಕೋಬೇಕು. ಇವತ್ತು ದೀಪ ಹಚ್ಚಿರಿ, ದೀಪ ಹಚ್ಚೋದ್ರ ಒಂದು ಸಂಕೇತ ಏನು ಅಂತೇಳಿ ಅಂದ್ರ, ನನ್ನ ಬದುಕು ಹಸನಾಗಲಿ ಅಂತ ತಿಳ್ಕೊಂಡು ಇವತ್ತ ಅಜ್ಜನ ಹತ್ರ ಬಂದು ಒಂದು ಸಂಕಲ್ಪ ಮಾಡ್ಕೊಂಡು ದೀಪ ಹಚ್ಚಿರಿ. ಆ ದೀಪದ ಅರ್ಥ ಇಡೀ ನನ್ನ ಜೀವನದುದ್ದಕ್ಕೂ ಆ ದೀಪ ಹೆಂಗ ಇತರರಿಗೆ ಬೆಳಕನ್ನ ಚೆಲ್ಲಿ ದಾರಿಯನ್ನ ಮಾಡಿಕೊಡ್ತದೋ, ಇನ್ನೊಬ್ಬರಿಗೆ ಆದರ್ಶವಾಗಿ ಅದು ಬೆಳಗುತ್ತದೋ, ಹಂಗ ನನ್ನ ಬದುಕಾಗಲಿ ಅನ್ನುವಂತಹ ಅಪರೂಪದ ಒಂದು ಸಂಕಲ್ಪವನ್ನು ಹೊತ್ತ ಆ ದೀಪವನ್ನು ಹಚ್ಚೋದಿರ್ತದೆ. ಅದಕ್ಕ ನಮ್ಮ ಅಜ್ಜವರು ಬಹಳ ಚಂದ ಹೇಳಕತ್ತಿದ್ರು ಪ್ರವಚನದಾಗ. ಜಿ.ಎಸ್. ಶಿವರುದ್ರಪ್ಪನವರ ಒಂದು ಕವನವನ್ನ ಕೊಟೇಶನ್ ಮಾಡಿ ಹೇಳಿದ್ರು ನಿಮಗೆಲ್ಲ. ಯಾವ್ದು ಹೇಳ್ರಿ ನೋಡುನು, ಯಾವ್ದು ಹೇಳ್ರಿ, ಯಾವ್ದು ಯಪ್ಪ? ಹೌದಲ್ಲ? ಹಣತೆ ಹಚ್ಚುತ್ತೇನೆ ನಾನು, ಹಣತೆ ಹಚ್ಚುತ್ತೇನೆ ನಾನು, ಕೇವಲ ಹಣತೆಯನ್ನ, ದೀಪವನ್ನ, ಬೆಳಕನ್ನ ಪಸರಿಸುತ್ತೇನೆ ಎಂಬ ಜಿದ್ದಿನಿಂದಲ್ಲ. ಹಣತೆ ಹಚ್ಚು ಕೇವಲ ಬಹಳ ದೊಡ್ಡದೈತಿ, ಎರಡ ಲೈನ್ ಹೇಳ್ತೇನೆ. ಹಣತೆ ಹಚ್ಚುತ್ತೇನೆ ನಾನು ಭ್ರಮೆಯಿಂದಲ್ಲ, ಹಣತೆ ಹಚ್ಚುತ್ತೇನೆ ನಾನು ಕೇವಲ ನನ್ನ ಮುಖ ನೀನು, ನಿನ್ನ ಮುಖ ನಾನು ನೋಡಬೇಕೆಂಬ ಒಂದೇ ಒಂದು ಬಯಕೆಯಿಂದ ಅನ್ನುವಂತಹ ಅಪರೂಪದ ಮಾತನ್ನ ಜಿ.ಎಸ್. ಶಿವರುದ್ರಪ್ಪನವರು ಹೇಳ್ತಾರೆ. ನಾವೆಲ್ಲರೂ ಕೂಡ ಎಷ್ಟೋ ತಿಳ್ಕೋಬೇಕು, ಬದುಕಿನೊಳಗ ದೀಪ ಹೆಂಗ ಬೆಳಗ್ತತಿ ಹಂಗ ನಮ್ದು ಬದುಕಿರ್ತತಿ. ಅದು ಸುಟ್ಕೊಂಡು ನಮ್ಮ ಅದು ಹೆಂಗ ಸುಟ್ಕೊಂಡು ಸುಟ್ಕೊಂಡು ಇತರರಿಗೆ ಬೆಳಕು ಕೊಡ್ತಿರ್ತದೋ ಹಂಗ ನಮ್ಮದು ಜೀವನ ಇರ್ತದ. ಅದನ್ನ ಅರ್ಥೈಸ್ಕೊಂಡು ಆ ಅಜ್ಜನ ಆಶೀರ್ವಾದದೊಂದಿಗೆ ನಮ್ಮ ಬದುಕನ್ನ ಹಸನಾಗಿಸಿಕೊಳ್ಳುವುದು ನಮ್ಮ ಕೈಯಲ್ಲಿ ಅದೇ ಅನ್ನುವಂತಹ ಮಾತನ್ನು ಹೇಳ್ತಾ, ಅದಕ್ಕೆಲ್ಲ ಸಂಪೂರ್ಣವಾಗಿರುವಂತಹ ಆಶೀರ್ವಾದ ಕವಚವಾಗಿ ಯಾರಿರ್ತಾರೆ ಅಂತೇಳಿ ಅಂದ್ರ, ಇಲ್ಲಿರುವಂತಹ ಹುಲಿ ಅಜ್ಜನವರಂತಹ ಎಲ್ಲ ಗುರುಗಳು ಕೂಡ ಅದಕ್ಕೆ ಕವಚವಾಗಿ ಇರ್ತಾರೆ, ನಿಮ್ಮನ್ನ ಕಾಯ್ತಾರೆ ಅನ್ನುವಂತಹ ಮಾತನ್ನು ಹೇಳ್ತಾ, ಇವತ್ತ ಈ ಭವ್ಯ ಸಮಾರಂಭದಲ್ಲಿ ನನಗಿವತ್ತ ಆ ದೀಪೋತ್ಸವದ ಉದ್ಘಾಟನೆ ಎನ್ನುವಂತಹ ಭಾಗ್ಯವನ್ನ ಪೂಜ್ಯರು ಕರುಣಿಸಿದ್ದಾರೆ. ಇಂತಹ ಪೂಜ್ಯರ ಎಲ್ಲ ಒಡನಾಟದಲ್ಲಿ ಇವತ್ತು ನಿಮ್ಮೊಟ್ಟಿಗೆ ನಾನು ಕೊಡ್ತಿದ್ದೀನಿ. ನಿಜವಾಗಲೂ ಪೂಜ್ಯರ ತಪಸ್ಸಿನ ಶಕ್ತಿ ಇವತ್ತು ಹುಲಿ ಅಜ್ಜಾರ್ ಅಂತ ಹೇಳಿದ್ರೆ ಅವರ ತಪಸ್ಸಿನ ಶಕ್ತಿಯೇ ಇವತ್ತು ನಾಡಿನಲ್ಲಿ ಹೆಸರಾಗಿರುವಂತಹದ್ದು. ಅಲ್ಲಿ ಸಂಕಲ್ಪ ಮಾಡಿಕೊಂಡ್ರೆ ಸಾಕು, ಏನಿಲ್ಲ ಏನು ಬೇಕಾದ ಆ ಹುಲಿ ಅಜ್ಜ ಕೊಡ್ತಾನನ್ನುವಂತಹ ನಂಬಿಕೆ ಇವತ್ತು ಇಡೀ ನಾಡಿನ ಜನರಲ್ಲಿ ಇರುವಂತಹದ್ದು. ನಿಜವಾಗಲೂ ಅಂತಹ ತಪಸ್ಸಿನ ಶ್ರೀಮಠ, ಅಂತಹ ಪೂಜ್ಯರು, ಅವರ ಒಡಗೂಡಿ ನಾವು ನೀವೆಲ್ಲರೂ ಕೂಡ ಇದ್ದೇವೆ. ಅಂತಹ ಪುಣ್ಯ ಸ್ಥಳದಲ್ಲಿ ನಾವೆಲ್ಲರೂ ಕೂಡ ಇದ್ದೇವೆ ಅನ್ನುವಂತಹದ್ದೇ ನಮ್ಮೆಲ್ಲರ ಭಾಗ್ಯ ಅನ್ನುವಂತಹ ಮಾತನ್ನು ಹೇಳ್ತಾ, ಓ ಮಲ್ಲಿಗೆ ಹೂವೆ ಕಾಕಡ, ನೀನೆಷ್ಟು ಪಾಕಡ, ಅರಳಿ ನಿಂತೆ ಬಡಬಡ, ಉದುರಿ ಬಿದ್ದೆ ಗಡಗಡ, ಒಂದು ದಿನದ ಜೀವನ ಆದರೂ ಪವನ, ನನ್ನ ಮನೆಯ ನಂದನ, ನಿನಗೆ ನನ್ನ ವಂದನ ಅನ್ನುವಂತಹ ಮಾತನ್ನು ಹೇಳ್ತಾ ನನ್ನ ಎರಡು ಮಾತುಗಳು ವಿರಾಮ ನೀಡ್ತೇನೆ. ಎಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು.
ನಾವೆಲ್ಲ ಬಹಳಷ್ಟು.